ಇಲ್ಲ, ಇಲ್ಲಿ ಹಿಡ್ಕೊಂಡವ್ರು, ಹಿಡ್ಕೊ, ಅವ್ರು ಹಿಡ್ಕೊಂಡವ್ರು ಬಾ.
ಬಸ್ಸು
ಏನು ಎಷ್ಟೊಂದು ಸೊಡೆ ಇತ್ತು ಇದು? ಹೆಚ್ಚುಕೆ ನಾನು ಸಣ್ಣಗೆ ಅದೇ ಇದಾಗಿ ಅದೇ.
ಅಡಿ ಒಳಕ್ಕೆ ಒಳಕ್ಕೆ.
ಬಸ್ಸು ಅಂತ ಕೈ ಹಾಕಿ ಭಾಸ್ಕರ್ ಬಿದ್ದದೆ.
ಹ್ಞೂ.
ಯಾವ ಮೂಲೆ ಸೇರ್ಕೊಬಿಟ್ಟು?
ಇಲ್ಲಿ ಕಾಗದ ಐತಲ್ಲ, ಅಲ್ಲಿ ಎಲ್ಲಿ ಬಿಡ್ತೀರಿ?
Sir, near forest sir, near ಒಂದು ಫಾರೆಸ್ಟ್ ಅಂದರೆ ಒಂದು ಕಾಡಿಗೆ ಅದು.
ಹಾಂ ಹಾಂ. Snake HARISHA ಅವರು ಕರೆದ 5 ನಿಮಿಷಕ್ಕೆ ಬಂದು ನಮ್ಮ ಮನೇಲಿ ಒಂದು ಹಾವನ್ನು ಹಿಡಿದು, ನಾಗರಾವದು ನಮ್ಮೆಲ್ಲ ಮನೆಯವ್ರಿಗೆ ಗಾಬರಿ ಆಗಿದ್ದರು. ಅದರಿಂದ ಎಲ್ಲೋ ಒಂದು ಕಡೆ ಹರೀಶ್ ಅವರು ಬಗ್ಗೆ ನಾನು ಸಾಕಷ್ಟು ಕೇಳಿದ್ದೀನಿ. ಯಾಕೆಂದರೆ ಅನೇಕ ಕಡೆಗಳಲ್ಲಿ ದೊಡ್ಡ ದೊಡ್ಡ ಹಾವುಗಳನ್ನ ಹಿಡಿದು ಕಾಡಿಗೆ ಬಿಟ್ಟಿರೋಂಥ ಉದಾಹರಣೆ ಇದೆ. ದೇವರು ಅವರ ಶಕ್ತಿಯನ್ನು, ಅವರ ಧೈರ್ಯವನ್ನು ಇನ್ನೂ ಹೆಚ್ಚೆಚ್ಚು ಒಂದು ಪ್ರಬುದ್ಧಮಾನಕ್ಕೆ ಬರಲಿ, ಅವರು ಒಳ್ಳೆಯದಾಗಲಿ ಅವ್ರಿಗೆ. ಜೊತೆಗೆ ಯಾರು ಹಾವು ಕಂಡ್ರೆ ಭಯ ಹೆದರ್ಕೋತಾರೋ ಅವ್ರಿಗೆಲ್ಲ ಧೈರ್ಯ ತುಂಬೋ ಕೆಲಸವನ್ನು, ಅವ್ರು ಆಟ ಆಡೋ ಹಾವನ್ನ ಜೊತೆ ಆಟ ಆಡುವ ಕೆಲಸವನ್ನು ಕೂಡ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಬೇರೆಯವ್ರಿಗೂ ಇದ್ರ ಬಗ್ಗೆ ಭಯ ಹೋಗಲಿ ಅಂತ ಉದ್ದೇಶ ಇಟ್ಕೊಂಡು ಮಾಡ್ತಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ.
Thanks sir. ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂಥ ಜಾಂಚಿನಿ.